ಸ್ನೇಹಿತರೆ, ಎಂಬತ್ತು ತೊಂಬತ್ತರ ದಶಕದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಕೆಲವು ಸಿನಿಮಾಗಳನ್ನು ಮಾಡಿ, ಹಾಗೆ ಒಂದೇ ನಾಯಕ ನಟರ ಜೊತೆ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡಿ ನಿಜವಾಗ್ಲೂ ಇವರು ಸ್ಯಾಂಡಲ್ವುಡ್ನಲ್ಲಿ ಸೂಪರ್ ಜೋಡಿಗಳೆಂದು ಎನಿಸಿಕೊಂಡಿದ್ದ ಕೆಲವು ಸ್ಟಾರ್ ನಟರ ಜೋಡಿಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ನಂಬರ್ ಒನ್, ಡಾಕ್ಟರ್ ರಾಜ್ಕುಮಾರ್ ಮತ್ತು ಲೀಲಾವತಿ. ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಜೋಡಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಲೀಲಾವತಿ. ಅಣ್ಣವರ ಜೊತೆ ಲೀಲಾವತಿ ಅವರು ನಾಯಕಿಯಾಗಿ ಮಾತ್ರವಲ್ಲದೆ ಮಗಳಾಗಿ, ಸಹೋದರಿಯಾಗಿ, ನಾದಿನಿಯಾಗಿ, ಸೊಸೆಯಾಗಿ, ಅತ್ತಿಗೆಯಾಗಿ, ಅತ್ತೆಯಾಗಿ ಸಾಕಷ್ಟು ಭಿನ್ನ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಕಪ್ಪು ಬಿಳುಪಿನ ಕಾಲದಲ್ಲೇ ಸೂಪರ್ ಹಿಟ್ ಆಗಿದ್ದ ಈ ಜೋಡಿ ಬರೋಬ್ಬರಿ ನಲವತ್ತಾರು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದರು. ಕಣ್ತೆರೆದು ನೋಡು, ಗಾಳಿಗೋಪುರ, ಕರುಣೆಯೇ ಕುಟುಂಬದ ಕಣ್ಣು, ನಾಗಪೂಜೆ, ಕುಲವಧು, ಸಿಪಾಯಿ ರಾಮು, ಭಕ್ತ ಕುಂಬಾರ ಸೇರಿದಂತೆ ಸಾಕಷ್ಟು ಹಿಟ್ ಚಿತ್ರಗಳನ್ನು ಈ ಜೋಡಿ ನೀಡಿದೆ. ನಂಬರ್ ಟು, ವಿಷ್ಣುವರ್ಧನ್ ಮತ್ತು ಸುಹಾಸಿನಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ತೆರೆಕಂಡ ಡಾಕ್ಟರ್ ರಾಜೇಂದ್ರ ಸಿಂಗ್ ಬಾಬು ನಿರ್ದೇಶನದ ಬಂಧನ ಸಿನಿಮಾ ಮೂಲಕ ಒಂದಾದ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಸುಹಾಸಿನಿ ಜೋಡಿ ಮೊದಲ ಸಿನಿಮಾದಲ್ಲೇ ಸೂಪರ್ ಹಿಟ್ ಎಂದು ಎನಿಸಿಕೊಂಡಿತ್ತು. ಆನಂತರ ಈ ಜೋಡಿ ನಂತರ ಸುಪ್ರಭಾತ, ಮುತ್ತಿನ ಹಾರ, ಹಿಮಪಾತ, ಹೆಂಡ್ತಿಗೇಳ್ತೀನಿ, ಮಾತಾಡ್ ಮಾತಾಡ್ ಮಲ್ಲಿಗೆ, ಸ್ಕೂಲ್ ಮಾಸ್ಟರ್ ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿ ಸಿನಿ ರಸಿಕರ ಮನಗೆದ್ದಿದ್ದರು. ನಂಬರ್ ತ್ರೀ, ಅನಂತ್ ನಾಗ್ ಮತ್ತು ಲಕ್ಷ್ಮಿ. ಅನಂತ್ ನಾಗ್ ಮತ್ತು ಲಕ್ಷ್ಮಿ ಜೋಡಿ ಚಂದನವನದ ಚಂದದ ಜೋಡಿಗಳಲ್ಲೊಂದು. ಮಧ್ಯಮ ವರ್ಗದ ಹಾಗೂ ಜನಸಾಮಾನ್ಯರ ಜೀವನಕ್ಕೆ ಹತ್ತಿರವಾದ ಪಾತ್ರಗಳು ಮತ್ತು ಕಾದಂಬರಿ ಆಧಾರಿತ ಚಿತ್ರಗಳ ಮೂಲಕ ಈ ಜೋಡಿ ಪ್ರೇಕ್ಷಕರಿಗೆ ಮೋಡಿ ಮಾಡಿತ್ತು. ಇವರಿಬ್ಬರು ಚಂದನವನದ ಗೊಂಬೆ, ಮುದುಡಿದ ತಾವರೆ ಅರಳಿತು, ಬೆಂಕಿಯ ಬಲೆ, ಇಬ್ಬನಿ ಕರಗಿತು ಮುಂತಾದ ಹಿಟ್ ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ನಂಬರ್ ಫೋರ್, ಅಂಬಿ ಮತ್ತು ಅಂಬಿಕಾ. ಅವಳ ನೆರಳು ಚಿತ್ರದ ಮೂಲಕ ಒಂದಾದ ಅಂಬಿ ಅಂಬಿಕಾ ಜೋಡಿ ನಂತರ ಚಕ್ರವ್ಯೂಹ, ಹಸಿದ ಹೆಬ್ಬುಲಿ, ಚದುರಂಗ, ಅವಳ ನೆರಳು, ಸತ್ಕಾರ, ಮೂರು ಜನ್ಮ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಒಟ್ಟಿಗೆ ನಟಿಸಿದ್ದಾರೆ. ಕನ್ನಡದಲ್ಲಿ ಅಂಬಿಕಾ ಮುಖ್ಯ ನಾಯಕಿಯಾಗಿ ನಟಿಸಿದ ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಚಿತ್ರದಲ್ಲೂ ಕೂಡ ಅಂಬಿ ಜೊತೆ ನಾಯಕಿಯಾಗಿ ನಟಿಸಿದ್ದರು. ಹಾಗೆ ಈ ಜೋಡಿಯ ಚಳಿ ಚಳಿ ಹಾಡು ಇಂದಿಗೂ ಕನ್ನಡ ಅದ್ಭುತ ರೊಮ್ಯಾಂಟಿಕ್ ಗೀತೆಗಳಲ್ಲಿ ಒಂದಾಗಿದೆ. ನಂಬರ್ ಫೈವ್, ಶಂಕರ್ನಾಗ್ ಮತ್ತು ಭವ್ಯ. ಕರಾಟೆ ಕಿಂಗ್ ಶಂಕರ್ನಾಗ್ ಮತ್ತು ಭವ್ಯ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ತೆರೆಕಂಡ ಪ್ರಾಣ ಸ್ನೇಹಿತ ಚಿತ್ರದ ಮೂಲಕ ಮೊದಲ ಬಾರಿಗೆ ತೆರೆ ಹಂಚಿಕೊಂಡರು. ಆನಂತರ ಅಗ್ನಿ ಪರೀಕ್ಷೆ, ಹುಲಿ ಹೆಬ್ಬುಲಿ, ತಾಯಿ, ಜಯಬೇರಿ, ಆವೇಶ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದರು. ಆದರೆ ಸಾಂಗ್ಲಿಯಾನ ಮತ್ತು ಸಾಂಗ್ಲಿಯಾನ ಟೂ ಚಿತ್ರಗಳಲ್ಲಿನ ಈ ಜೋಡಿ ನಟನೆ ತುಂಬ ಪ್ರಸಿದ್ಧಿ ಪಡೆಯಿತು. ನಂಬರ್ ಸಿಕ್ಸ್, ಶಿವರಾಜ್ ಕುಮಾರ್ ಮತ್ತು ಸುಧಾರಾಣಿ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತೆರೆಕಂಡ ಆನಂದ್ ಚಿತ್ರದ ಮೂಲಕ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಮತ್ತು ಸುಧಾರಾಣಿ ಒಟ್ಟಿಗೆ ಚಂದನವನ ಪ್ರವೇಶಿಸಿದರು. ಸುಮಾರು ಮೂವತ್ತೆಂಟು ವಾರಗಳವರೆಗೆ ಪ್ರದರ್ಶನ ಕಂಡ ಈ ಸಿನಿಮಾ ಸೂಪರ್ ಹಿಟ್ ಆಯಿತು. ಆನಂತರ ಮನಮೆಚ್ಚಿದ ಹುಡುಗಿ, ರಣರಂಗ, ಆಸೆಗೊಬ್ಬ ಮೀಸೆಗೊಬ್ಬ, ಮಿಡಿದ ಶ್ರುತಿ ಸೇರಿದಂತೆ ಹಲವು ಚಿತ್ರಗಳಲ್ಲಿ ಈ ಜೋಡಿ ಒಟ್ಟಿಗೆ ನಟಿಸಿತು. ಇವರಿಬ್ಬರು ಅಂದಿನ ಕಾಲದಲ್ಲೇ ಟ್ರೆಂಡಿಂಗ್ ಅನ್ಸ್ಕ್ರೀನ್ ಜೋಡಿಯಾಗಿ ಮಿಂಚಿದ್ದರು.
ನಂಬರ್ ಸೆವೆನ್, ಸುನಿಲ್ ಮತ್ತು ಮಾಲಾಶ್ರೀ. ತೊಂಬತ್ತರ ದಶಕದಲ್ಲಿ ಚಾಕ್ಲೇಟ್ ಹೀರೋ ಎಂದೇ ಪ್ರಸಿದ್ಧಿ ಪಡೆದಿದ್ದ ಸುನಿಲ್ ಮತ್ತು ಮಾಲಾಶ್ರೀ ಜೋಡಿ ತುಂಬ ಜನಪ್ರಿಯತೆ ಗಳಿಸಿತ್ತು. ಈ ಜೋಡಿ ಮಾಲಾಶ್ರೀ, ಮಾಮಾಶ್ರೀ, ಬೆಳ್ಳಿ ಕಾಲುಂಗರ, ನಗರದಲ್ಲಿ ನಾಯಕರು, ಸಿಂಧೂರ ತಿಲಕ, ಮರಣ ಮೃದಂಗ ಮುಂತಾದ ಚಿತ್ರಗಳಲ್ಲಿ ನಟಿಸಿ ಹೆಸರುವಾಸಿಯಾಗಿತ್ತು. ಸದ್ಯ ಸುನಿಲ್ ನಮ್ಮೊಂದಿಗಿಲ್ಲ. ನಂಬರ್ ಏಯ್ಟ್, ದರ್ಶನ್ ಮತ್ತು ರಕ್ಷಿತಾ. ಎರಡು ಸಾವಿರದ ಐದರಲ್ಲಿ ತೆರೆಕಂಡ ಕಲಾಸಿಪಾಳ್ಯ ಚಿತ್ರದಿಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಕ್ರೇಜಿ ಕ್ವೀನ್ ರಕ್ಷಿತಾ ಜೋಡಿ ಮೊದಲ ಬಾರಿ ತೆರೆ ಹಂಚಿಕೊಂಡರು. ಮುಂದೆ ಈ ಜೋಡಿ ಅಯ್ಯ, ಸುಂಟರಗಾಳಿ, ಮಂಡ್ಯ ಚಿತ್ರಗಳಲ್ಲಿ ಕಾಣಿಸಿಕೊಂಡಿತು. ಇವರಿಬ್ಬರು ನಟಿಸಿದ ಎಲ್ಲ ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಯಶಸ್ವಿಯಾದವು ಮತ್ತು ದರ್ಶನ್ ರಕ್ಷಿತಾ ಕೆಮಿಸ್ಟ್ರಿ ಮನೆ ಮಾತಾಗಿತ್ತು. ನಂಬರ್ ನೈನ್, ಯಶ್ ಮತ್ತು ರಾಧಿಕಾ. ನಾಯಕ ನಾಯಕಿಯಾಗಿ ನಟಿಸಿದ ಮೊದಲ ಚಿತ್ರ ಮೊಗ್ಗಿನ ಮನಸ್ಸಿನಿಂದ ಒಂದಾದ ಯಶ್ ರಾಧಿಕಾ ಜೋಡಿ ಮುಂದೆ drama, Mister and Missus Ramachari ಮತ್ತು ಸಂತು ಸ್ಟ್ರೇಟ್ ಫಾರ್ವರ್ಡ್ ಚಿತ್ರಗಳಲ್ಲಿ ನಟಿಸಿತು. ಒಂದರ ನಂತರ ಒಂದು ಯಶಸ್ವಿ ಚಿತ್ರಗಳನ್ನು ನೀಡಿದ ಈ ಜೋಡಿ ಮುಂದೆ ನಿಜ ಜೀವನದಲ್ಲೂ ಕೂಡ ಒಂದಾದರು. ಇಷ್ಟು ಕೂಡ ಸ್ಯಾಂಡಲ್ವುಡ್ನಲ್ಲಿ ಈ ನಟ ನಟಿಯರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನು ಮಾಡಿ ನಿಜವಾದ ಜೋಡಿಗಳೆಂದೇ ಎನಿಸಿಕೊಂಡಿದ್ದರು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching video.